ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಕ. ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಅಮಾವಾಸ್ಯೆ, ಹುಣ್ಣಿಮೆಗೆ ಅಂತ ದೇವ್ರಿಗೆ ಮಾಡುವಂಥ ನೈವೇದ್ಯಕ್ಕೆ ಇದನ್ನು ಮಾಡ್ತೀವಿ ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಸಜ್ಜಕ ನಮ್ಗೆ ಯಾವಾಗ ತಿನ್ಬೇಕು ಅನ್ಸುತ್ತೋ ಅವಾಗೆಲ್ಲ ಮಾಡ್ತೀವ್ರಿ. ಮತ್ತು ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ ರೆಸಿಪಿ ನೋಡ್ರಿ ಇದು. ಹಿಂಗೆ ಬಿಸಿ ಬಿಸಿ ಇರುವಂಥ ಸಜ್ಜಕ ಹಾಕ್ಕೊಂಡು ಅದ್ರ ಮ್ಯಾಲೆ ಸ್ವಲ್ಪ ತುಪ್ಪ ಮತ್ತು ಹಾಲು ಹಾಕೊಂಡು ತಿನ್ನಾಕತ್ರ ಇದ್ರ ಮುಂದೆ ಬೇರೆ ಯಾವುದು ಬೇಡ ಅನ್ಸತ್ರಿ. ಹಂಗಾದ್ರೆ ಇದನ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡೀವ್ರಿ. ಅದಕ್ಕೆ ಎರಡು ಏಲಕ್ಕಿ, ಸ್ವಲ್ಪ ಒಣ ಶುಂಠಿ ಮತ್ತು ಜಾಜಿಕಾಯಿ, ಒಂದು ಚಮಚದಷ್ಟು ಸೋಂಪು ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಪುಡಿ ಮಾಡ್ಕೋಬೇಕ್ರಿ. ಇದಷ್ಟ ಪುಡಿ ಆಗಂಗಿಲ್ಲ, ಹಾಗಾಗಿ ಒಂದು ಎರಡು ಚಮಚ ಸಕ್ಕರೆ ಸೇರಿಸ್ಕೊಂಡು ಪುಡಿ ಮಾಡ್ಕೋರಿ. ಇದಾದ್ಮೇಲೆ ನಾವಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಳಕ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕೊಂಡಿವ್ರಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಮೂರರಿಂದ ನಾಲ್ಕು ಲವಂಗ ಮತ್ತು ಒಂದು ಎರಡು ಇಂಚಿನಷ್ಟು ಚಕ್ಕೆ ಹಾಕೊಂಡಿವ್ರಿ. ಎರಡನ್ನೂ ಸ್ವಲ್ಪ ಒಂದು ಎರಡು ಸೆಕೆಂಡ್ನಷ್ಟು ಬಿಸಿ ಮಾಡಿಕೊಂಡು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಇದ ಫ್ರೈಯಿಂಗ್ ಪ್ಯಾನ್ಕ ನಾವಿಲ್ಲಿ ಒಂದು ಕಪ್ ರವೆ ಹಾಕೊಂಡಿವಿ ನೋಡ್ರಿ. ಇದು ಸಣ್ಣ ರವೆ ಅಲ್ರಿ, ದಪ್ಪ ರವೆ, ಅಂದ್ರೆ ಕೇಸರಿ ರವೆ ಅಂತಾರಲ್ರಿ, ಆ ರವೆ ರೀ. ಈಗ ಇದನ್ನ ಸ್ವಲ್ಪ ತುಪ್ಪದಾಗ ಹಿಂಗೆ ಹುರ್ಕೋಬೇಕಾಗತ್ತೆ ನೋಡ್ರಿ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕಾಗತ್ರಿ. ನೀವು ಇದನ್ನ ಎಷ್ಟು ಸಾವಕಾಶ ಎಷ್ಟು ಚಲೋತ್ನಂಗೆ ಹುರ್ಕೋತಿರಲ್ರಿ, ಅಷ್ಟ ಚಲೋತ್ನಂಗೆ ಸಜ್ಜಕನೂ ಬರತ್ತೆ ನೋಡ್ರಿ. ಈ ರವಾ ಸ್ವಲ್ಪ ಚಲೋತಂಗೆ ಹುರ್ಕೊಂಡ್ರೆ ಸಜ್ಜಕ ಉದುರು ಉದುರಾಗಿ ಬರುತ್ತೆ ರೀ. ಇಲ್ಲ ಅಂದ್ರೆ ಸಜ್ಜಕ ಸ್ವಲ್ಪ ಮಿಜ್ಜಿ ಆಗತ್ರಿ, ಅಂದ್ರೆ ಸ್ವಲ್ಪ ಅಂಟಂಟಾಗತ್ರಿ. ಹಂಗಾಗಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಬೆಲ್ಲ ಬಳಸಿ ಮಾಡುವಂಥ ಸಿಹಿ ಪದಾರ್ಥನ ತಿಂಗಳದಾಗ ಎರಡು ಸಲ ಆದರೂ ತಿನ್ನಲಿ ಅನ್ನೋ ಕಾರಣಕ್ಕೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಇಂಥ ಸಿಹಿ ಮಾಡ್ತಾರಂತ ನಮ್ಮ ಮನೆಯೊಳಗೆ ನಮ್ಮ ಅಜ್ಜಿ ಎಲ್ಲ ಹೇಳ್ತಾರೆ ನೋಡ್ರಿ. ಈ ಒಂದು ಸ್ವೀಟ್ ಮಾಡಾಕ ಬೆಲ್ಲ ಬಳಸತ್ತಿರೋದ್ರಿಂದ ಮನಿಯೊಳಗೆ ಸಣ್ಣ ಮಕ್ಕಳಿದ್ರೆ ಆರಾಮಾಗಿ ಅವರಿಗೆ ತಿನ್ನಿಸ್ಬಹುದು ನೋಡ್ರಿ. ಹಿಂಗೆ ಈ ರವಾನ ಚಲೋತ್ನಂಗೆ ಹುರ್ಕೊಂಡು ಒಂದು ಸೈಡಿಗೆ ಎತ್ತಿಟ್ಕೊಳ್ರಿ. ಈಗ ನೋಡ್ರಿ, ಅದ ಫ್ರೈಯಿಂಗ್ ಪ್ಯಾನ್ಕ ನಾವಿಲ್ಲಿ ಎರಡು ಕಪ್ನಷ್ಟು ನೀರು ಹಾಕೊಳತ್ತೀವ್ರಿ. ನಾವು ಆಗಲೇ ಹೇಳ್ದಂಗೆ ಒಂದು ಕಪ್ ರವಾ ತೊಗೊಂಡೀವ್ರಿ, ಹಾಗಾಗಿ ಇಲ್ಲಿ ಎರಡು ಕಪ್ ನಾವು ನೀರು ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಕಪ್ ಬೆಲ್ಲ ಹಾಕೊಂಡಿವ್ರಿ. ಒಂದು ಕಪ್ ರವಾಕ ಎರಡು ಕಪ್ನಷ್ಟು ನೀರು, ಒಂದು ಕಪ್ನಷ್ಟು ಬೆಲ್ಲ ಮತ್ತು ಅರ್ಧ ಕಪ್ನಷ್ಟು ನಾವಿಲ್ಲಿ ಕೊಬ್ಬರಿ ತುರಿ ಹಾಕೊಂಡಿವ್ರಿ. ಇದು ಹಸಿ ಕೊಬ್ಬರಿ ತುರಿ ನೋಡ್ರಿ. ಈಗ ಇದನ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಕಿರುವಂಥ ಬೆಲ್ಲ ಸ್ವಲ್ಪ ಚಲೋ ತಂಗಿ ಕರಗಬೇಕ್ರಿ. ಬೆಲ್ಲ ಕರಗಿ ಹಾಕಿರುವಂಥ ಕೊಬ್ಬರಿನೂ ಸ್ವಲ್ಪ ಇದ್ರೊಳಗೆ ಬೆಂದಂಗೆ ಆಗ್ಬೇಕ್ರಿ. ಮತ್ತು ಒಂದು ದೊಡ್ಡ ಕುದಿ ಬರ್ಬೇಕು ನೋಡ್ರಿ. ಅಲ್ಲಿ ತನಕ ಇದನ್ನು ಹಿಂಗೆ ಕೈ ಆಡಿಸ್ಬೇಕ್ರಿ. ಈಗ ನೋಡ್ರಿ, ಈ ಬೆಲ್ಲ ಕರಗೋ ಅಷ್ಟ್ರೊಳಗೆ ನಾವಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಒಂದು ಎರಡು ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡ್ರೆ ಸಾಕಾಗತ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು ಕುದಿ ಬರತೈತ್ರಿ. ಹಿಂಗೆ ದೊಡ್ಡ ಕುದಿ ಬಂದ್ರೆ ಸಾಕ್ರಿ.
ಹಿಂಗೆ ಒಂದ್ಸಲ ಈ ಕುದಿ ಬಂತು ಅಂತಂದ್ರೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹಿಂಗೆ ಕುದಿಸ್ಕೋಬೇಕ್ರಿ. ಈಗಿನ ಜನ್ರೇಷನ್ದವರು ಚಳಿಗೆ ಬಿಸಿ ಬಿಸಿ ಅಂತ ಮ್ಯಾಗಿ ತಿಂದ್ರೆ, ಆಗಿನ ಕಾಲದವರು ಹಿಂಗೆ ಬಿಸಿ ಬಿಸಿಯಾಗಿ ಸಜ್ಜಕ, ಹುಗ್ಗಿ ಇಂಥ ಆರೋಗ್ಯಕರವಾದಂಥ ಪದಾರ್ಥಗಳನ್ನ ಮಾಡ್ಕೊಂಡು ತಿಂತಿದ್ರಿ. ಹಿಂಗೆ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡಾದ ನಂತರ ನಾವು ಆಗಲೇ ರುಬ್ಬಿ ಪುಡಿ ಮಾಡ್ಕೊಂಡಿದ್ವಲ್ರಿ, ಆ ಪುಡಿನ ಒಂದು ಎರಡು ಚಮಚದಷ್ಟು ಹಾಕೋಬೇಕು ನೋಡ್ರಿ. ಈ ಒಂದು ಪುಡಿನ ನೋಡ್ರಿ ಸಜ್ಜಕಕ್ಕೆ ಭಾರಿ ಅಂದ್ರೆ ಭಾರಿ ಘಮ ಕೊಡೋದು ಮತ್ತು ರುಚಿ ಕೊಡೋದು. ಈ ಪುಡಿ ಒಳಗೆ ಹಾಕಿರುವಂಥ ಜಾಜಿಕಾಯಿ, ಶುಂಠಿ, ಏಲಕ್ಕಿ, ಬಡೆ ಸೊಪ್ಪು ಇವೆಲ್ಲನೂ ಭಾಳ ಅಂದ್ರೆ ಭಾಳ ಮಸ್ತ್ ರುಚಿ ಕೊಡ್ತಾವೆ ನೋಡ್ರಿ. ಈಗ ನೋಡ್ರಿ, ಈ ಪುಡಿ ಎಲ್ಲ ಹಾಕೊಂಡ ನಂತರ ಒಂದು ಕಪ್ ರವೆ ಹುರಿದು ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕೊಂಡಿವ್ರಿ. ಹಿಂಗೆ ನೀರಿಗೆ ಈ ರವೆ ಹಾಕೊಂಡ ನಂತರ ಒಂದು ಸಲ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ. ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೂ ಎಲ್ಲೂ ಗಂಟು ಇರಂಗಿಲ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ದೊಡ್ಡ ಉರಿ ಒಳಗೆ ಅಂದ್ರೆ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ರಿ. ಈ ಸಜ್ಜಕ ಮಾಡ್ಕೊಳ್ಳುವಾಗ ಹಿಂಗೆ ಕುದಿ ಬಂದಾಗ ಸ್ವಲ್ಪ ಹುಷಾರಾಗಿರ್ರಿ. ಹೈ ಫ್ಲೇಮ್ ಒಳಗೆ ಕುದಿಸ್ಕೊಳ್ಳುವಾಗ ಸಿಡಿಯತ್ರಿ. ಹಾಗಾಗಿ ಒಂದು ಲಿಡ್ ಕ್ಲೋಸ್ ಮಾಡಿ ಹಿಂಗೆ ಕುದಿಸ್ಕೋಬೇಕಾಗತ್ರಿ. ಈಗ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಹೈ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸ್ಕೋಬೇಕ್ರಿ. ಈಗ ನೀವು ನೋಡ್ಬೋದ್ರಿ, ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಐತ್ರಿ. ಒಂದು ಎರಡು ಮೂರು ನಿಮಿಷ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ಮ್ಯಾಲ ಇದ್ರೊಳಗಿನ ನೀರಿನ ಅಂಶ ಕಡಿಮೆ ಆಗಿರುತ್ತೆ. ಆಗ ಮತ್ತೊಂದು ಸಲ ಈ ಮುಚ್ಚಳ ತೆಗೆದು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ನೀರಿನ ಪ್ರಮಾಣ ಕಡಿಮೆ ಆಗೈತ್ರಿ ಮೊದ್ಲು ಹಾಕಿದ್ದಕ್ಕಿಂತ. ಹಾಗಾಗಿ ಈಗ ಒಂದು ಸಲ ಹಿಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಒಂದು ಎರಡು ನಿಮಿಷ ಆದರೂ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಚಲೋತ್ತಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ನಿಮಗೆ ಬೇಕು ಅಂದ್ರೆ ಈಗ ತುಪ್ಪ ಸೇರಿಸ್ಕೋಬೋದ್ರಿ. ಹಿಂಗೆ ಒಂದು ಎರಡು ನಿಮಿಷ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಮತ್ತು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಹಿಂಗೆ ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸೋದ್ರಿಂದ ರವಾದ ಪ್ರತಿಯೊಂದು ಅಗಳು ಅಂದ್ರೆ ಪ್ರತಿಯೊಂದು ಕಾಳನ್ನು ಚಲೋ ತಂಗಿ ಬೇಯ್ತೈತ್ರಿ. ಅಷ್ಟೇ ಅಲ್ರಿ, ಒಂದು ಎರಡು ಮೂರು ನಿಮಿಷ ಹಿಂಗೆ ಬೇಯಿಸ್ಕೊಳ್ಳೋದ್ರಿಂದ ಈ ಒಂದು ಸಜ್ಜಕ ಭಾಳ ಅಂದ್ರೆ ಭಾಳ ಉದ್ರ ಉದ್ರಾಗಿ ಆಗತ್ತೆ ನೋಡ್ರಿ. ಈ ಸಜ್ಜಕಕ್ಕೆ ಗೋಡಂಬಿ, ಗಸಗಸಿ ಇಂಥ ಯಾವುದೇ ಪದಾರ್ಥನೂ ಬಳಸುವಂಥ ಅವಶ್ಯಕತೆ ಇಲ್ರಿ. ನಾವಿಲ್ಲಿ ಹಾಕಿರುವಂಥ ಪುಡಿ ಮತ್ತು ಹಸಿ ಕೊಬ್ಬರಿ ತುರಿ ಇವೆರಡ ಸಾಕ್ರಿ, ಸಜ್ಜಕದ ರುಚಿ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ನಾವಿಲ್ಲಿ ನಿಮ್ಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ ಸಜ್ಜಕ ತೋರಿಸಿವ್ರಿ. ಈಗ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ Sajjakada holige ಮಾಡೋದು ಹೆಂಗನ್ನೋ ವಿಡಿಯೋನ ಅಪ್ಲೋಡ್ ಮಾಡೀವ್ರಿ. ಇದ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಕೊಟ್ಟಿರ್ತೀವಿ, ಯಾರಿಗಾದ್ರೂ ಬೇಕಂದ್ರ ಚೆಕ್ ಮಾಡ್ರಿ. ಈಗ ನೋಡ್ರಿ, ಒಂದ್ ಎರಡರಿಂದ ಮೂರು ನಿಮಿಷ ಇದನ್ನ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಂಡಿವ್ರಿ. ಈಗ ರೆಡಿ ನೋಡ್ರಿ, ಬಿಸಿ ಬಿಸಿ ಆದಂತಹ ಸಜ್ಜಕ.
ಈ ಬಿಸಿ ಬಿಸಿಯಾಗಿರುವಂಥ ಸಜ್ಜಕ ತಿನ್ನೋದು ಹೆಂಗಂತಂದ್ರೆ, ಈ ಸಜ್ಜಕದ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ಇದ್ರ ಜೊತೆಗೆ ಹಾಲು ಹಾಕೊಂಡು ತಿನ್ರಿ. ಆಗ ಇದ್ರ ರುಚಿ ಅಂತೂ ಇನ್ನೂ ಚಲೋ ಅನ್ಸತ್ತೆ ನೋಡ್ರಿ. ಈ ಸಜ್ಜಕದ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ನಾವು ಹೇಳ್ಕೊಟ್ಟ ವಿಧಾನದಂಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ರುಚಿ ಹೆಂಗೆ ಬಂತು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಉತ್ತರ ಕರ್ನಾಟಕದ ಇಂಥ ಮತ್ತಷ್ಟು ಅಡುಗೆನ ನೀವು ನೋಡಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಸಜ್ಜಕದ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.